Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ತುಂಬ ಕಂಗಾಲಾಗಿದ್ದಾನೆ, ಯಾಕಂದರೆ ಭೂಮಿ ಸಿಗ್ತಾ ಇಲ್ಲ. ಮನೆಗೆ ಬಂದ ತಕ್ಷಣ ಸಂಗೀತ ಅವ್ರು ಕೇಳ್ತಾರೆ, ಅಜಿತ್ ಭೂಮಿ ಸಿಕ್ಕಿದ್ಲಾ ಅಂತ ಹೇಳಿದಾಗ, ಇಲ್ಲ ಕಣಮ್ಮ, ನಾನು ಎಷ್ಟು ಹುಡುಕ್ತಾ ಇದ್ದೀನಿ, ಭೂಮಿ ಸಿಗ್ತಾನೆ ಇಲ್ಲ, ಎಲ್ಲೋದ್ಲು ಏನಾದ್ಲು ಒಂದು ಗೊತ್ತಾಗ್ತಾ ಇಲ್ಲಮ್ಮ ಅಂತ ಹೇಳಿ ತುಂಬ ಬೇಜಾರಲ್ಲಿ ಕೊರಗ್ತಾ ಇರ್ತಾನೆ. ಆಗ ಅಜಿತ್ ಹೇಳ್ತಾರೆ, ಅಮ್ಮ ಭೂಮಿಯಂತೂ ದೇವ್ರನ್ನ ತುಂಬ ನಂಬ್ತಾ ಇದ್ಲು, ಎಲ್ಲದನ್ನು ದೇವ್ರ ಹತ್ರ ಹೇಳ್ಕೊತಾ ಇದ್ಲು, ನಾವು ಅಷ್ಟೇ ದೇವ್ರ ಹತ್ರ ಬೇಡ್ಕೊಳ್ಳೋಣ, ಭೂಮಿ ಎಲ್ಲೇ ಇದ್ದರೂ ಸುರಕ್ಷಿತವಾಗಿರಲಿ, ಹಾಗೆ ನಮಗೆ ಬೇಗ ಸಿಕ್ಕಲಿ, ಅದಕ್ಕೆ ಅಮ್ಮ ಭೂಮಿನ ದೇವರೇ ಕಾಯಲಿ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳಕ್ಕೆ ಬಂದೆ. ಯಾಕಂದರೆ ಭೂಮಿ ಯಾವಾಗಲೂ ಹೇಳ್ತಾ ಇದ್ಲು ದೇವರು ನಮ್ಮ ಕೈ ಬಿಡಲ್ಲ ಅಂತ ಹೇಳಿ, ಅದಕ್ಕೆ ಅಂತ ಹೇಳಿ ದೇವ್ರ ಮುಂದೆ ಬಗ್ಗಿ ಕೂತ್ಕೊಂಡು ನಮಸ್ಕಾರ ಮಾಡಿ, ದೇವರೇ ಭೂಮಿ ಎಲ್ಲಿದ್ದರೂ ಸುರಕ್ಷಿತವಾಗಿ ನಮಗೆ ಸೇರಲಿ, ಅವಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಕೇಳ್ಕೊತಾನೆ. ಆಗ ಸಂಗೀತ ಅವರು ಹೇಳ್ತಾರೆ, ನೀನೇನು ಯೋಚನೆ ಮಾಡಬೇಡ, ಆ ದೇವ್ರು ಕಾಪಾಡೇ ಕಾಪಾಡ್ತಾನೆ ಅಂತ ಹೇಳಿ ಮಗನಿಗೆ ಸಮಾಧಾನ ಮಾಡ್ತಾರೆ. ಇದು ನೀವು ಮುಂದಿನ ಸಂಚಿಕೆಗಳಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.